ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೀರಾಮನವಮಿ. ಸೊ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಶ್ರೀರಾಮ ಹುಟ್ಟಿದ್ದು ಚೈತ್ರ ಮಾಸದ ನವಮಿಯಂದು. ಸೊ ನವಮಿಯ ದಿನ ಪ್ರತಿ ವರ್ಷನೂ ಚೈತ್ರ ಮಾಸದ ನವಮಿಯಲ್ಲಿ ನಾವು ಶ್ರೀರಾಮನವಮಿಯನ್ನು ಆಚರಿಸ್ತೀವಿ. ಚೈತ್ರ ಮಾಸ ಅಂದ್ರೇ ಸಾಕು, ಹೂಗಳಿಂದ ಕಂಗೊಳಿಸಿರುತ್ತೆ, ವಸಂತನ ಆಗಮನ ಆಗಿರುತ್ತೆ, ಪ್ರತಿಯೊಂದು ಎಲೆ ಹೂಗಳಿಂದ ತುಂಬಿರುತ್ತೆ, ಗಿಡ ಮರಗಳು ಹೂವು ಹಣ್ಣು ವಸಂತೋತ್ಸವ ನಡೀತಾ ಇರುತ್ತೆ. ಈ ಸಮಯದಲ್ಲಿ ನಾವು ಶ್ರೀರಾಮನನ್ನ ಬರಮಾಡ್ಕೊಂಡಿರ್ತೀವಿ. ತ್ರೇತಾಯುಗದಲ್ಲಿ ಆಗಿರುವಂಥ ಈ ಒಂದು ಹಬ್ಬವನ್ನ ಇವಾಗಲೂ ಎಲ್ಲರೂ ಪ್ರತಿಯೊಬ್ಬರ ಮನೆಯಲ್ಲೂ ಶ್ರೀರಾಮನನ್ನ ನೆನೆದು ಪಾನಕ ಕೋಸಂಬರಿಯನ್ನ ಮಾಡಿ ಎಲ್ರಿಗೂ ಹಂಚಿ ತಿಂತಾರೆ. ಆ್ಯಂಡ್ ಈವನ್ ಹೊರಗಡೆ ಎಲ್ಲ ನೀವು ನೋಡಿರ್ಬೋದು, ಪ್ರತಿಯೊಂದು ಕಡೆನೂ ಶ್ರೀರಾಮನವಮಿಯಂದು ಕೊಡುವಂಥದ್ದು ಪಾನಕ ಕೋಸಂಬರಿ ಮಜ್ಜಿಗೆಯನ್ನು ತಂಪಾಗಿರಲಿ, ಎಲ್ಲರೂ ಖುಷಿಯಿಂದ ಇರಲಿ ಅಂತ ಕೊಟ್ಟು ಆಚರಿಸ್ತಾರೆ. ಈ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿರುವಂತಹ ಶ್ರೀರಾಮ ಹುಟ್ಟಿದ್ದು ಮಧ್ಯಾಹ್ನ 12 ಗಂಟೆಯಿಂದ 2 ಗಂಟೆಯ ಅಭಿಜಿತ್ ಲಗ್ನದಲ್ಲಿ. ಸೊ ಆ ಸಂದರ್ಭಕ್ಕಾಗಿ ಎಲ್ಲರೂ ಮಧ್ಯಾಹ್ನದ ಹೊತ್ತೇ ಇದನ್ನು ಆಚರಿಸುವಂಥದ್ದು. ಶ್ರೀರಾಮ ಅಂದರೆ ನಮಗೆ ನೆನಪಾಗುವಂಥ ವಿಷಯ ಯಾವುದು? ಮರ್ಯಾದ ಪುರುಷೋತ್ತಮ, ಪಿತೃವಾಕ್ಯ ಪರಿಪಾಲಕ, ಅಣ್ಣ ತಮ್ಮಂದ್ರನ್ನ ತುಂಬ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಂಡಿದ್ದೆ ಆಗಿರ್ಬೋದು, ಏಕಪತ್ನಿ ವ್ರತಸ್ಥ ಆಗಿರ್ಬೋದು. ಅವರ ಬಗ್ಗೆ ಹೇಳ್ತಾ ಹೋದರೆ ಒಂದು ದೊಡ್ಡ ಹಿಸ್ಟ್ರಿನೇ ಸಿಗುತ್ತೆ. ಎಷ್ಟು ವ್ಯಾಲ್ಯೂ ಬೇಸ್ಡ್ ಪರ್ಸನ್, ಎಷ್ಟು ಮೌಲ್ಯಗಳಿಗೆ ಎಷ್ಟು ಆಧಾರವಾಗಿ ಅಥವಾ ಎಷ್ಟು ಚೆನ್ನಾಗಿ ಅರ್ಥೈಸ್ಕೊಂಡಿದ್ರು, ತಂದೆ ತಾಯಿಗಳನ್ನ ಹೇಗೆ ನೋಡ್ಕೋಬೇಕು ಅಂತ, ಅವರ ಮಾತು ಅಂದರೆ ಏನು, ಗುರು ಹಿರಿಯರನ್ನ ಹೇಗೆ ಸಂರಕ್ಷಿಸಬೇಕು, ಅಣ್ಣ ತಮ್ಮಂದ್ರನ್ನ ಪ್ರೀತಿಯಿಂದ ಹೇಗೆ ಕಾಣಬೇಕು, ತಮ್ಮ ಸಹೋದರರನ್ನ ಹೇಗೆ ಪ್ರೀತಿಯಿಂದ ಇರಬೇಕು ಅನ್ನೋದು ಎಲ್ಲನೂ ಪ್ರತಿಯೊಂದು ವಿಷಯನೂ ಒಬ್ಬ ಪರ್ಸನ್ನಲ್ಲಿ ಪರಿಪೂರ್ಣ ಮನುಷ್ಯ ಅಂದರೆ ಯಾರು ಅಂದರೆ ಶ್ರೀರಾಮ ಅಂತ ನಾವು ಯಾಕೆ ತೆಗೆದುಕೊಳ್ತೀವಿ ಅಂದರೆ, ಲೋಕದ ಹಿತಕ್ಕಾಗಿ ಒಬ್ಬ ಮಾದರಿಯಾದಂತಹ ಮನುಷ್ಯ ಬೇಕಾಗಿತ್ತು. ಸೊ ಹಾಗಾಗಿ ಭಗವಂತ ಈ ರೀತಿ ಗುಣಗಳನ್ನು ಹೊಂದಿರಬೇಕು ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಶ್ರೀರಾಮನ ಅವತಾರವನ್ನು ತಾಳಿದ್ರು. ನಾವೆಲ್ಲನೂ ನೋಡಲೇಬೇಕಾಗಿರುವಂತಹ ವಿಷಯ ಪಿತೃವಾಕ್ಯ ಪರಿಪಾಲನೆ ಅಂತ ಅಂದರೆ ಅಪ್ಪ ಹೇಳಿದ ಮಾತಿಗೋಸ್ಕರ ಅಂತ ಅನ್ಸೋದು ಲೋಕ ಕಲ್ಯಾಣಕ್ಕೋಸ್ಕರ. ಅಂದರೆ ಅಲ್ಲಿ ಗುರು ಹಿರಿಯರಿಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇರತ್ತೆ. ಹಾಗಾಗಿ ಪ್ರತಿಯೊಂದು ವನಗಳನ್ನು ಹೋಗಿ ಅಲ್ಲಿರುವಂಥ ರಾಕ್ಷಸರನ್ನ ಸಂಹಾರ ಮಾಡಲೇಬೇಕಾಗಿತ್ತು. ಸೊ ಹಾಗಾಗಿ ಪಿತೃ ಒಂದೇ ಒಂದು ಮಾತಿಗೆ ನೀನು ಕಾಡಿಗೆ ಹೋಗು ಅಂದಿದ ತಕ್ಷಣನೇ ಎರಡು ಮಾತಿಲ್ಲದೆ ಹೊರಟೇ ಬಿಡ್ತಾರೆ ಶ್ರೀರಾಮ. ಹಾಗೆ ಹೋಗಿದಾಗ ಅಲ್ಲಿ ಲೋಕ ಕಲ್ಯಾಣ ಆಗುತ್ತೆ, ಅಲ್ಲಿ ರಾಕ್ಷಸರ ಸಂಹಾರ ಆಗುತ್ತೆ, ಎಷ್ಟೋ ಜನ ರಾಕ್ಷಸರಿಗೆ ಮುಕ್ತಿ ಅನ್ನೋದು ಸಿಗತ್ತೆ. ನೆಕ್ಸ್ಟ್ ಬಂದರೆ ತನ್ನ ತಮ್ಮಂದಿರನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಂಡ್ರು. ಭರತ ಆಗಿರ್ಬೋದು, ಶತ್ರು ಲಕ್ಷ್ಮಣ ಆಗಿರ್ಬೋದು, ಶತ್ರುಘ್ನ ಆಗಿರ್ಬೋದು, ಪ್ರತಿಯೊಬ್ಬರು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಅಂದರೆ ಇದು ನಾಲ್ಕು ಜನಗಳು ಇದ್ದರು. ಅವರೆಲ್ಲರ ಮನಸ್ಥಿತಿ ಕೂಡ ಒಂದೇ. ಇದಕ್ಕೆ ನಾನು ಒಮ್ಮೆ ಒಂದು ಕತೆ ನೆನಪಾಗುತ್ತೆ ನನಗೆ. ನಾನು ಚಿಕ್ಕವರಿದ್ದಾಗ ನಮ್ಮ ಸ್ಕೂಲಲ್ಲಿ ಒಬ್ಬರು ಹೇಳಿದರು, ರಾಮ ಹೇಗೆ ಹುಟ್ಟಿದ್ದು ಅಂತ. ರಾಮನ ಹುಟ್ಟಿಗೋಸ್ಕರ ಅವರ ತಂದೆ ತಾಯಿ ತುಂಬ ವರ್ಷಗಳಿಂದ ಕಾಯ್ತಾ ಇದ್ರು, ಮಕ್ಕಳೇ ಆಗಿರ್ಲಿಲ್ವಂತೆ. ಸೊ ಆ ಮಕ್ಕಳು ಆಗಬೇಕು ಅನ್ನೋದಕ್ಕೋಸ್ಕರ ಪಿತೃಕಾಮಷ್ಟಿ ಯೋಗವನ್ನು ಮಾಡ್ತಾರೆ. ಆ ಯಾಗ ಮಾಡಿದಾಗ ಒಂದು ಪಾಯಸವನ್ನು ಬರುತ್ತಂತೆ. ಆ ಪಾಯಸನ ತೆಗೆದುಕೊಂಡು ರಾಜನಿಗೆ ಕೊಡ್ತಾರೆ, ದಶರಥ ಮಹಾರಾಜನಿಗೆ. ದಶರಥ ಮಹಾರಾಜ ತನ್ನ ಹೆಂಡತಿಯರಿಗೆ ಕೊಡ್ತಾರೆ. ಅದು ಕೊಡಬೇಕಾಗಿದ್ದು ಇಬ್ರಿಗೆ ಮಾತ್ರ ಕೊಡಬೇಕಾಗಿರುತ್ತೆ. ಸೊ ದಶರಥ ಮಹಾರಾಜ ಏನು ಮಾಡ್ತಾರೆ, ತನ್ನ ಆ ಪಾಯಸವನ್ನ ಇಬ್ರು ಹೆಂಡತಿಯರಿಗೆ ಕೊಡ್ತಾರೆ. ಕೌಸಲ್ಯ ಮತ್ತು ಕೈಕೇಯಿ ಇಬ್ರು ಸುಮಿತ್ರಾದೇವಿಗೂ ಕೊಡ್ತಾರೆ. ಸುಮಿತ್ರಾದೇವಿಗೆ ನನಗೆ ಮಗು ಆಗಲ್ವಲ್ಲ ಅನ್ನೋ ಭಾವನೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಕೌಸಲ್ಯ ಮತ್ತು ಕೈಕೇಯಿ ಇಬ್ಬರು ತಮ್ಮಲ್ಲಿರುವಂತಹ ಪಾಯಸದ ಒಂದು ಪ್ರಮಾಣವನ್ನು ಈ ತಾಯಿಗೆ ಕೊಡ್ತಾರೆ. ಸುಮಿತ್ರಾದೇವಿ, ಕೌಸಲ್ಯ ದೇವಿಗೆ ರಾಮ ಹುಟ್ಟಿರ್ತಾರೆ, ಸುಮಿತ್ರಾದೇವಿಗೆ ಲಕ್ಷ್ಮಣ ಹುಟ್ಟಿರ್ತಾರೆ ಹಾಗೂ ಶತ್ರುಘ್ನ ಹುಟ್ಟಿರ್ತಾರೆ, ಕೈಕೇಯಿಗೆ ಭರತ ಹುಟ್ಟಿರ್ತಾರೆ. ಹೀಗಿರುವಾಗ ಈ ಎಲ್ಲ ಮಕ್ಕಳು ಏನಾಗತ್ತೆ, ತುಂಬ ಜೋರಾಗಿ ಅಳೋದಕ್ಕೆ ಶುರು ಮಾಡಿಬಿಟ್ಟಿರ್ತಾರೆ. ತುಂಬ ಅಂದರೆ ತುಂಬ ಜೋರಾಗಿ. ಸೊ ಇದನ್ನ ಯಾಕೆ ಹೀಗೆ ಅಳ್ತಾ ಇದ್ದಾರೆ, ಏನು ಮಾಡಿದ್ರು ನಿಲ್ಲಿಸ್ತಾನೆ ಇರಲ್ಲ. ಆಗ ನಾರದ ಮುನಿಗಳು ಅಲ್ಲಿಗೆ ಬಂದಾಗ ಏನಕ್ಕೆ ಮಕ್ಕಳು ಹೀಗೆ ಅಳ್ತಾ ಇದ್ದಾರೆ ಅಂತ ಕೇಳಿದಾಗ ಆಗ ನಾರದ ಮುನಿಗಳು ಹೇಳ್ತಾರಂತೆ, ಈ ಎಲ್ಲ ಮಕ್ಕಳುಗಳು ಒಂದೇ ಅಂಶ ಆಗಿರುತ್ತೆ. ಸೊ ಈ ಒಂದು ಅಂಶ, ಈಗ ರಾಮ ಲಕ್ಷ್ಮಣ ಅನ್ನೋದು ಒಂದೇ ಅಂಶ ಆ್ಯಂಡ್ ಭರತ ಶತ್ರುಘ್ನ ಅನ್ನೋದು ಕೂಡ ಒಂದೇ ಅಂಶ. ಸೊ ಆ ಮಕ್ಕಳನ್ನ ಅವ್ರವ್ರ ಜೊತೆ ಇರಲಿಕ್ಕೆ ಬಿಡಿ, ಆಗ ಸರಿ ಹೋಗ್ತಾರೆ ಅಂತ ಹೇಳಿ ಆ ಮಕ್ಕಳನ್ನ ತೆಗೆದು ಅದೇ ತೊಟ್ಟಿಲಲ್ಲಿ ಹಾಕಿ ಮಲಗಿಸ್ತಾರಂತೆ. ಆಗ ಅಳೋದೇ ನಿಲ್ಲಿಸಿದ್ರಂತೆ. ಎಷ್ಟು ವಿಚಿತ್ರ ಅನಿಸುತ್ತೆ ಅಲ್ವಾ? ಸೊ ಆಗಿನ ಕಾಲದಲ್ಲೇ ಇಂಥ ಟೆಕ್ನಾಲಜಿ ಅಥವಾ ಇಂಥ ವಿಷಯಗಳು ಇತ್ತು ಅನ್ನೋದನ್ನ ನಾವು ಇವಾಗಲೂ ಗಮನಿಸ್ಬೇಕಾಗಿದೆ. ಸೊ ಆ ರೀತಿಯಿಂದ ಅವರಿಗೆ ರಾಮನ್ಗೆ ಯಾವಾಗೂ ತನ್ನ ತಮ್ಮಂದ್ರು ಅಂದರೆ ತುಂಬಾನೇ ಪ್ರೀತಿ. ಲಕ್ಷ್ಮಣ ಯಾವಾಗೂ ರಾಮನ ಜೊತೆನೇ ಇರ್ತಾ ಇದ್ರು ಆ್ಯಂಡ್ ಭರತ ಶತ್ರುಘ್ನರು ಕೂಡ ಜೊತೆಯಾಗೇ ಇದ್ರು. ರಾಮನ ಮೇಲೆ ಅಪಾರವಾದಂತಹ ಪ್ರೀತಿ, ಅಣ್ಣನ ಮೇಲೆ ಎಷ್ಟು ಪ್ರೀತಿ ಅಂದರೆ ಯಾವತ್ತೂ ಅಣ್ಣನ ಬಿಟ್ಕೊಡದೇ ಇರುವಂತಹ ಪ್ರೀತಿ, ಅಣ್ಣನ ಮಾತು ಅಂದರೆ ಅಷ್ಟೇ. ಹೀಗೆ ಬೆಳೀತಾ ಇದ್ದಂತಹ ನಾಲ್ಕು ಜನಗಳು ಒಂದು ದಿನ ಬಂದಾಗ ರಾಮ ಆ ಕೈಕೇಯಿ ಮಾತಿನಂತೆ ಸೊ ರಾಮ ಲಕ್ಷ್ಮಣ ಮತ್ತು ಸೀತೆ ವನವಾಸಕ್ಕೆ ಅಂತ ಹೊರಟ್ಬಿಡ್ತಾರೆ, ಅರಣ್ಯವಾಸದಲ್ಲಿ ಇರ್ತಾರೆ. ಭರತ ಬಂದು ಎಷ್ಟೇ ಕೇಳಿದ್ರೂ ಒಪ್ಪೋದೇ ಇಲ್ಲ, ಬರೋದಿಲ್ಲ, ಅಪ್ಪನಿಗೆ ಮಾತು ಕೊಟ್ಟಿದ್ದೇನೆ, ನಾನು ಬರೋದೇ ಇಲ್ಲ, ಅಮ್ಮ ನಿನಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಅಂತಾರೆ ಅಂತ ಹೇಳಿದ್ದಾರೆ, ಸೊ ನೀನು ಹೋಗಿ ರಾಜ್ಯವನ್ನು ಆಳು ಅಂದಾಗ ಭರತ ಹೇಳ್ತಾನಂತೆ, ನೀನು ಇಲ್ದಿರುವಂಥ ರಾಜ್ಯ ನನಗೇಕೆ, ನನಗೆ ನೀನು ಇಲ್ದಿರುವಂಥ ರಾಜ್ಯನೇ ನನಗೆ ಬೇಡ, ನಾನು ಆರಾಮಾಗಿ ನಿನ್ನ ಥರನೇ ಇದ್ದುಬಿಡ್ತೀನಿ ಅಂತ. ಹಾಗೆ ಮಾಡಿದ್ರೆ ಹೇಗೆ, ರಾಜ್ಯದ ಜನ ಏನಾಗಬೇಕು, ರಾಜ್ಯದಲ್ಲಿ ಸುಭಿಕ್ಷವಾಗಿ ಹೇಗಿರ್ತಾರೆ, ಅವರಿಗೊಬ್ರು ನಾಯಕ ಬೇಕು ಅಂತ ಹೇಳಿದಾಗ ಮತ್ತೆ ಇಲ್ಲ, ಭರತ ಯಾವುದಕ್ಕೂ ಒಪ್ಪೋದೇ ಇಲ್ಲ ಅಂತ. ಸರಿ ನಾನು ಬರೋದೇ ಇಲ್ಲ ಅಂತ ಹೇಳಿದಾಗ, ನೀನು ಬರಲಿಲ್ಲದಿದ್ರು ಪರವಾಗಿಲ್ಲ, ನಿನ್ನ ಜಾಗದಲ್ಲಿ ನಿನ್ನ ಪಾದುಕೆಯನ್ನು ಇಡ್ತೀನಿ ಅಂತ ಭರತ ಪಾದುಕೆಯನ್ನು ತೆಗೆದುಕೊಂಡು ಹೋಗಿ ರಾಮನ ಸಿಂಹಾಸನದಲ್ಲಿ ಇಡ್ತಾರಂತೆ. ಭರತ ನಂತರ ಹತ್ರದಲ್ಲೇ ಇರುವಂತಹ ಒಂದು ಅರಣ್ಯದಲ್ಲಿ ಅರಣ್ಯವಾಸವನ್ನೇ ಮಾಡ್ತಾ ಇರ್ತಾರಂತೆ. ಹೀಗೆ ಅಣ್ಣ ತಮ್ಮಂದಿರು ಅಂದರೆ ಎಷ್ಟು ಚೆನ್ನಾಗಿ ಒಂದು ಪ್ರೀತಿ ಬಾಂಧವ್ಯ ಅನ್ನೋದು ಇರುತ್ತೆ ನೋಡಿ. ರಾಮ ಪ್ರತಿಯೊಂದು ಕೆಲಸವನ್ನು ಮಾಡಿ ಮುಗಿಸಿ ರಾವಣನ ದಹನ ಆಗೋವರೆಗೂ, ರಾವಣ ಸಂಹಾರ ಆಗೋವರೆಗೂ ಮುಗ್ದು ನೆಕ್ಸ್ಟು ಮತ್ತೆ ಈ ಬಲಿಪಾಡ್ಯಮಿಯ ದಿವಸ ರಾವಣನ ಸಂಹಾರ ಆಗುವಂಥದ್ದು ವಿಜಯದಶಮಿ ದಿನ ಆದರೆ, ರಾಮ ನೆಕ್ಸ್ಟು ವಾಪಸ್ ಬರುವಂತಹ ದಿವಸ ಬಂದು ಬಲಿಪಾಡ್ಯಮಿ ದಿವಸ ವಾಪಸ್ ಶ್ರೀಲಂಕಾ ಲಂಕಾಯಿಂದ ಅಯೋಧ್ಯೆಗೆ ತೆರಳುವಂತಹ ದಿನ ಬಲಿಪಾಡ್ಯಮಿಯಾಗಿರುತ್ತೆ. ಆ ಬೆಳಕು ಏನು ಕೊಡ್ತಾರೆ, ನಾವು ಏನಕ್ಕೆ ದೀಪವನ್ನು ಹಚ್ತೀವಿ ಅಥವಾ ಏನಕ್ಕೆ ದೀಪಾವಳಿಯನ್ನು ಸಂಭ್ರಮಿಸ್ತೀವಿ ಅಂದರೆ, ರಾಮ ಅಯೋಧ್ಯೆಗೆ ಹಿಂತಿರುಗಿದಂತಹ ದಿನ ಆವತ್ತು ತುಂಬ ಬೆಳಕು ಬರಲಿ, ನಮ್ಮ ಜೀವನವೆಲ್ಲ ಬೆಳಕಾಯಿತು ಅನ್ನೋ ಒಂದು ಕತೆ. ಸೊ ನಾವು ನಮ್ಮ ಹಿಂದಿನ ಕತೆಗಳನ್ನು ಅಥವಾ ಹಿಂದಿನ ಒಂದಿಷ್ಟು ವ್ಯವಸ್ಥೆಯನ್ನು ನೋಡ್ತಾ ಹೋದರೆ ನಮಗೇನು ಅನಿಸುತ್ತೆ ಅಂದರೆ, ನಾವು ಈ ಆಚರಣೆಗಳೆಲ್ಲದಕ್ಕೂ ಒಂದು ಸೈಂಟಿಫಿಕ್ ಆದಂತಹ ರೀಸನ್ ಕೂಡ ಇದೆ ಆ್ಯಂಡ್ ನಮ್ಮಲ್ಲಿ ಒಂದು ಮೌಲ್ಯವನ್ನು ವೃದ್ಧಿಸ್ತಾ ಹೋಗುತ್ತೆ. ಹೇಗೆ ನಾವು ಏನು ಕಲಿತೀವೋ ಬಿಡ್ತೀವೋ ಆ್ಯಂಡ್ ಈ ಜನ್ರೇಷನಲ್ಲಿ ಏನು ಕಲಿಸ್ತೀವೋ ಬಿಡ್ತೀವೋ, ನಮ್ಮ ಮಕ್ಕಳಿಗೆ ಫಸ್ಟ್ ಕಲಿಸ್ಬೇಕಾಗಿರುವಂತಹ ವಿಷಯ ಏನು ಅಂದರೆ, ಹಿರಿಯರನ್ನು ಗೌರವಿಸಬೇಕು, ಕಿರಿಯರನ್ನು ಪ್ರೀತಿಸಬೇಕು. ನಮ್ಮ ಸರಿಸಮಾನವಾಗಿ ಅಥವಾ ನಮಗಿಂತ ಯಾರು ನಮ್ಮ ಏಜಲ್ಲಿ ಆಗಿರ್ಬೋದು, ಯಾವ ವಿಷಯದಲ್ಲಾದರೂ ಕಮ್ಮಿ ಇರೋರನ್ನ ಪ್ರೀತಿಯಿಂದ ನೋಡ್ಕೋಬೇಕು. ನಮಗಿಂತ ಏಜಲ್ಲಿ ದೊಡ್ಡವರಾಗಿದ್ದರು ವಿಷಯ ವಿದ್ಯಾವಂತೆ ಅಥವಾ ಬುದ್ಧಿವಂತರಲ್ಲಿ ಉನ್ನತದಲ್ಲಿರೋರನ್ನ ಗೌರವದಿಂದ ಕಾಣಿಸ್ಬೇಕು. ಯಾವತ್ತು ಹಿಂದೆ ಮಾತಾಡಬಾರ್ದು, ಮುಂದೆ ಒಂದು ಹಿಂದೆ ಒಂದು ಮಾತಾಡಬಾರ್ದು ಅನ್ನೋದನ್ನು ನಾವು ಪ್ರತಿಯೊಬ್ಬ ಮನುಷ್ಯನಲ್ಲೂ ಅಥವಾ ಪ್ರತಿಯೊಬ್ಬ ಮಕ್ಕಳಲ್ಲೂ ನಾವು ರೂಢಿಸ್ತಾ ಬರಬೇಕು. ನಾವು ರೂಢಿಸ್ಬೇಕು ಅಂದರೆ ನಮ್ಮಲ್ಲಿ ಆ ಆದರ್ಶ ಅನ್ನೋದು ಫಸ್ಟ್ ಇಂಪ್ಲಿಮೆಂಟ್ ಆಗಿರಬೇಕು. ನಾವು ಅದನ್ನು ಅಳವಡಿಸ್ಕೊಂಡು ನಾವು ಅದನ್ನು ಪರಿಪಾಲಿಸ್ತಾ ಇದ್ದರೆ ನಮ್ಮ ಮಕ್ಕಳು ಅದನ್ನು ನೋಡಿಕೊಂಡು ಬೆಳೀತಾ ಹೋಗ್ತಾರೆ. ಹಾಗಾಗಿ ಹೇಳುವಂಥದ್ದು, ಪ್ರತಿಯೊಬ್ಬ ಮನುಷ್ಯನಲ್ಲೂ ಈ ರಾಮನ ಗುಣಗಳನ್ನು ಆದಷ್ಟು ಇನ್ಕಲ್ಕೇಟ್ ಮಾಡ್ಕೊಳ್ತಾ ಹೋಗೋಣ. ರಾಮನವಮಿಯ ದಿವಸದಿಂದ ರಾಮನ ಒಂದಿಷ್ಟು ನಾಮಸ್ಮರಣೆ ಅಥವಾ ಒಂದಿಷ್ಟು ಒಳ್ಳೆಯ ಮೌಲ್ಯಗಳನ್ನು ನಾವು ಅಳವಡಿಸ್ಕೊಡೋಣ ಅಂತ ಹೇಳ್ತಾ ಶ್ರೀರಾಮನವಮಿಯ ಶುಭಾಶಯಗಳು. Thank you so much. ಮತ್ತು ಮುಂದಿನ ವಾರ ಅಥವಾ ಮುಂದಿನ ಸಂಚಿಕೆಯಲ್ಲಿ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you.